ಏನೇನ್ ಸ್ವರೂಪದ್ದು ಬರುತ್ತಪ್ಪ ನಿಮಗೆ ಆರು ಅಟ್ಟಿಯಲ್ಲಿ ಸರ್ ತಿದ್ದುಪಡಿಗಳು ಜಾಸ್ತಿ ಬರುತ್ತೆ ಹಾ ಆಮೇಲೆ ಈ ಸಿದ್ಪಡಿಸು ಎಂಟಲ್ ಆರ್ ಟಿ ಸಿಲಿ ಯಾರು ಇರುತ್ತೆ ಸರ್ ಇದ್ದ ಪಡೆಯಲು ಹೆಸ್ರದ್ದು ಬಿಸಿಲಿನದು ಪೋಡಿರೋದು ಈಗ ಹದಿನೇಳನೇ ತಾರೀಖು ಮೇನಲ್ಲಿ ನಿಮ್ಗೆ ಅರ್ಜಿ ಕೊಟ್ಟಿದ್ದಾರೆ ಲಿಂಗರಾಜು ಬೆನ್ ಲೇಟ್ ರಾಜಪ್ಪ ಪಾಣಿ ತಿದ್ದುಪಡಿ ಮಾಡಲು ಕೋರಿ ಅಂತ ಈಗ ಇದ್ರ ನಿಮ್ ಪ್ರಕಾರ ಇಲ್ಲಿವರೆಗೂ ಕೂಡ ಏನು ಆಕ್ಷನ್ ಆಗಿಲ್ಲ ಈಗ ತಿದ್ದುಪಡಿ ಮಾಡಬೇಕು ಮಾಡಬಾರದು ಅನ್ನೋದನ್ನ ಇತ್ಯರ್ಥ ಮಾಡೋದಿಕ್ಕೆ ಏನು ಆಯ್ತು ಒಂದ್ ತಿಂಗಳು ತಗೊಳ್ಳಿ ಎರಡ್ ತಿಂಗಳು ತಗೊಳ್ಳಿ ಮೇ ಆಗಿ ಫೆಬ್ರ ಮೇ ಇಂದ ಫೆಬ್ರವರಿವರೆಗೂ ಬಂದಿದ್ದೀವಿ ಇಲ್ಲಿವರೆಗೂ ಡಿಸಿಷನ್ ಇದ್ದ ಕಾಣ್ತಾ ಇಲ್ಲ ನಿಮ್ ರೆಕಾರ್ಡ್ ಅಲ್ಲಿ ತಿದ್ದುಪಡಿ ಮಾಡಕ್ಕೆ ನಿಮ್ಗೆ ಆ ಪವರ್ ಇದೆಯೋ ಇಲ್ಲವೋ ಅಷ್ಟನ್ನ ತೀರ್ಮಾನ ಮಾಡಿದ್ರೆ ಮುಗೀತು ಇಲ್ಲ ಅಂದ್ರೆ ನೆಕ್ಸ್ಟ್ ಅವ್ರು ಹೋಗಿ ಎಸಿ ಹತ್ರ ಕೇಸ್ ಹಾಕೋತಾರೆ ಮಾಡೋದಿಕ್ಕೆ ಏನ್ ಕಷ್ಟ ಹದಿನೇಳನೇ ತಾರೀಕು ಮೇಗೆ ಎಂಟ್ರಿ ಇದೆ ಲಿಂಗರಾಜು ಲೇಟ್ ರಾಜಪ್ಪ ಇನ್ನೊವರೆಗೂ ಅದನ್ನ ಆಗಿಲ್ಲ ಸರ್ ಹೇಳಿ ಈಗ